ಹರೇ ಶ್ರೀನಿವಾಸ. ಇನ್ನೊಂದು ರುದ್ರದೇವರ ಹಾಡು. ನಡಿ ಶಂಭೋ ಗಡಬ ಎನ್ನೊಡನೆ, ನಡಿ ಶಂಭೋ ಗಡಬ ಎನ್ನೊಡನೆ, ನಾ ನಿನಗೊಂದು ಗುಡಿ ಕಟ್ಟಿ ಪೂಜಿಪೆ ನಡುಪುರದಿ. ಬಡವರಿಗಿಷ್ಟಾರ್ಥ ಕೊಡುವಲಿ ನಿನ್ನಂಥ ಒಡೆಯನ ಕಾಣೆನೆಂದಡಿಗಳಿಗೆರಗುವೆ. ನಡಿ ಶಂಭೋ ಗಡಬ ಎನ್ನೊಡನೆ. ಕಾಶಿಯೊಳ್ ಬಹುಕೋಟಿ ಸಾಸಿರಲಿಂಗ ಉದಾಸೀನವಾಗಿಪ್ಪ ಸಾರದೊಳು. ಈಶಾನೀನೆಂದು ವಿಶ್ವಾಸದಿ ಭಜಿಸುವೆ, ವಾಸ ಮಾಡಿಲ್ಲಿ ಕೃತಿವಾಸ ಭಕ್ತರ ಪೋಷ. ನಡಿ ಶಂಭೋ ಗಡಬ ಎನ್ನೊಡನೆ ಎನ್ನೊಡನೆ. ಆ ರುಂಡ ಮಾಲೆಗಳ್ಯಾಕೋ ಕಂಡವರಂಜಾರೋ, ಗೊಂಡೆ ಮುತ್ತಿನ ಹಾರ ಪೆಂಡೆಗಳ ದುಂಡು ಮಲ್ಲಿಗೆ ಮಾಲೆ ಕೊಂಡು ತಂದಾಕುವೆ, ದಂಡ ಪರಶು ದೀರ್ಘದಂಡದಿ ನಮಿಸುವೆ. ನಡಿ ಶಂಭೋ ಗಡಬ ಎನ್ನೊಡನೆ ಎನ್ನೊಡನೆ. ಹಸಿದೊಗಲುಡುವುದು ಹಸನೆಲ್ಲ ಬಿಡು ದಿವ್ಯ, ಹೊಸ ಪೀತಾಂಬರ ತಂದು ಉಡಿಸುವೆನು. ಭಸಿತ ವೇತಕ್ಕೆ ಲೇಪಿಸುವೆಯು ಶ್ರೀಗಂಧ ಶಶಿಧರ ಕುಸುಮ ಶರಾಂತಕ. ನಡೆ ಶಂಭೋ ಗಡಬ ಎನ್ನೊಡನೆ ಎನ್ನೊಡನೆ ಎನ್ನೊಡನೆ. ದಕ್ಷನೇನಿ ಜಗದ್ರಕ್ಷಕ ತಕ್ಷಣೆ ಭಿಕ್ಷೆ ಬೇಡುವುದೇನಪೇಕ್ಷೆ ಇದು, ಭಕ್ಷ ಮಂಡಿಗೆ ಫೇಣೆ ಈ ಕ್ಷಣ ಬಡಿಸುವೆ, ಭಕ್ಷಿಸಿ ಎನ್ನನು ರಕ್ಷಿಸು ಫಾಲಾಕ್ಷ. ನಡೆ ಶಂಭೋ ಗಡಬ ಎನ್ನೊಡನೆ ಎನ್ನೊಡನೆ ತಾರಕ ಮಂತ್ರೋಪದೇಶಕ ಸುಜನರ ಉದ್ಧಾರಕ ಗುರು ಶರ್ವನೆಂದು ಶ್ರುತಿ ಸಾರುತಿಹುದು ಸಂಸಾರದಿಯನ್ನನು ಸಾರುತಿಹುದು ಸಂಸಾರದಿ ಎನ್ನನು ಪಾರುಗಾಣಿಸು ನಡಪುರೇಶನ ಸಖ ನಡಿ ಶಂಭೋ ಗ ಡ ಬಾ ಎನ್ನೊಡನೆ ನಾ ನಿನಗೊಂದು ಗುಡಿ ಕಟ್ಟಿ ಪೂಜಿಪೆ ನಡು ಪುರದಿ ನಡಿ ಶಂಭೋ ನಡಿ ಶಂಭೋ ನಡಿ ಶಂಭೋ. ಹರೇ ಶ್ರೀನಿವಾಸ.